ನಮಸ್ಕಾರ ಗುರುಗಳೇ, welcome to S V N channel. ಈಗಾಗಲೇ ಟೀಸರನ್ನು ನೋಡಿದ್ರೆ ಪಕ್ಕಾ ಲೋಕಲ್ ಮಾಸ್ನಲ್ಲಿ ಸ್ಟೆಪ್ ಆಗ್ತಾ Kiccha Sudeep ಅವರು ಆ ಮಾಸ್ ಎಂಟ್ರಿ ಅಬ್ಬಬ್ಬ ನೋಡ್ತಾ ಇದ್ದರೆ ಎರಡು ಕಣ್ಣು ಸಾಲಲ್ಲ ಅನಿಸುತ್ತೆ. ಆ ರೀತಿ ಒಂದು ಬಿ ಜಿ ಎಮ್ನೊಂದಿಗೆ ಒಂದೊಂದು ಎಲಿವೇಶನ್ ಶಾಟ್ಗಳೊಂದಿಗೆ Kiccha Sudeep ಅವರ ಎಂಟ್ರಿ ಅಂತೂ ಸಖತ್ತಾಗಿದೆ. ಆ ಬ್ಯಾಕ್ಗ್ರೌಂಡಲ್ಲಿ ಬಿ ಜಿ ಎಮ್ ಜೊತೆ ಅವರು ಬೇಸ್ ಧ್ವನಿಯಲ್ಲಿ ಡೈಲಾಗ್ ಬರುತ್ತೆ ನೋಡಿ, ಅದಂತೂ ಮತ್ತೆ ಮತ್ತೆ ಕೇಳುವಂತೆ ಅನಿಸ್ತಾ ಇದೆ. ಆ ರೀತಿಯ ಒಂದು ಟೀಸರನ್ನು ಜಸ್ಟ್ ಸ್ಯಾಂಪಲಾಗಿ ಕೊಟ್ಟಿದ್ದಾರೆ. ಇನ್ನೂ ಟ್ರೈಲರ್ ಇದೆ, ಸಾಂಗ್ಸ್ ಇದ್ದಾವೆ, ಬೇಜಾನ್ಸ್ ಅಪ್ಡೇಟ್ಗಳನ್ನು ಈ ಮಂತಲ್ಲಿ ಕೊಡ್ತಾ ಹೋಗ್ತಾರೆ. ಮ್ಯಾಕ್ಸ್ ಅಷ್ಟು ಲ್ಯಾಂಗ್ವೇಜ್ಗಳಲ್ಲಿ ಬರ್ತಾ ಇರೋದು ಇನ್ನೊಂದು ದೊಡ್ಡ ಖುಷಿ. ಜೊತೆಗೆ ಆ Kiccha Sudeep ಅವರ ಎರಡು ಸ್ಟೆಪ್ ಹಾಕ್ಕೊಂತ ಕುಣಿತಾ ಬರ್ತಾರೆ ನೋಡಿ, ಅದಂತೂ ಮತ್ತೆ ಮತ್ತೆ ನೋಡಬೇಕಂತ ಅನಿಸುತ್ತೆ. ಥಿಯೇಟ್ರ್ನಲ್ಲಂತೂ ಫ್ಯಾನ್ಸ್ಗಳು ಹುಚ್ಚೆದ್ದು ಕುಣಿಯೋದಂತೂ ಪಕ್ಕಾ ಅನ್ನೋ ರೀತಿಯಲ್ಲಿ ಮೊದಲೇ ಗ್ಯಾರಂಟಿ ಕೊಟ್ಬಿಟ್ಟಿದ್ದಾರೆ. ಇಂಡಸ್ಟ್ರಿ ಹಿಟ್ಗೆ ಮ್ಯಾಕ್ಸ್ ಪಕ್ಕಾ ಸಾಕ್ಷಿ ಆಗುತ್ತೆ ಅನ್ನೋದಕ್ಕೆ ಈ ಸಣ್ಣ ಟೀಸರ್ ಮೂಲಕನೇ ಇನ್ನೂ ಕನ್ಫರ್ಮ್ ಆಗ್ತಾ ಇದೆ. Kiccha Sudeep ಅವರ ಈ ಮ್ಯಾಕ್ಸ್ ಚಿತ್ರದಲ್ಲಿ ಭಾಳಷ್ಟು ವಿಲನ್ಗಳು ಇದ್ದಾರೆ. ತೆಲುಗಿನ ಫೇಮಸ್ ವಿಲನ್ ಸುನೀಲ್ ಅವರು ಸಹ ಇದ್ದಾರೆ. ಮ್ಯಾಕ್ಸ್ ಚಿತ್ರದಲ್ಲಿ ಸುನೀಲ್ ಅವರು ಇದ್ದಾರೆ, ಮತ್ತು ಬೇರೆ ಬೇರೆ ನಟರು ಸಹ ಇದ್ದಾರೆ. ಈಗಾಗಲೇ ಸಣ್ಣ ಹಿಂಟೊಂದಿಗೆ ಸುನ್ ಸುನಾರೆ ಸುನೆಸ್ಟ್ ಅಂತೇಳಿ ಒಂದು ಸ್ಲೋಗನ್ ಮೂಲಕ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ಬರ್ತೀವಿ ಅನ್ನೋದು ಸಹ Kiccha Sudeep ಅವರು ಟೀಸರ್ ಮೂಲಕ ಮ್ಯಾಕ್ಸ್ ಚಿತ್ರದ ಒಂದು ಅಪ್ಡೇಟ್ ಕೊಡೋದರ ಮೂಲಕ ನಿಮ್ಮೆಲ್ಲರಲ್ಲಿ ಒಂದು ಬೆಂಕಿ ಕಿಡಿಯನ್ನು ಹಚ್ಚಿದ್ದಾರೆ. ಅದನ್ನು ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡೋಕ್ಕೆ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಬಿಟ್ಟಿದ್ದಾರೆ. ಸೋಷಿಯಲ್ ಮೀಡಿಯಾ ಹಿಂಗೆ ಸ್ಕ್ರೋಲ್ ಮಾಡ್ತಾ ಇದ್ದರೆ ಎಲ್ಲ ಕಡೆ ಮ್ಯಾಕ್ಸ್ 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 ಅಬ್ಬರದ ಜೋರಾಗಿದೆ. ಇನ್ನೂ ಜೋರಾಗಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ನಮಸ್ಕಾರ ಗುರುಗಳೇ.